Morning, welcome back to my new vlog guys. ಇವತ್ತು ಹಬ್ಬ, ನಾಲ್ಕೂವರೆಗೆ ಎದ್ದಿದ್ದೆ. ನನ್ನ ಫ್ರೆಂಡು ಕಾಲ್ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ಲು. ಅಮ್ಮನೂ ಎದ್ದಿತ್ತು. ಪಾಪುನ ಹಾಲು ಕೊಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀವಿ. ಅಮ್ಮನೂ ಸ್ನಾನ ಮಾಡಿ ರೆಡಿ ಆಗೈತೆ. ಇವಾಗ ಕೆರೆ ಹತ್ರ ಹೋಯ್ತಾರೆ ಕಳಸ್ ನೀರು ತರೋಕ್ಕೆ. ಕೃತು ಇವಾಗ ಈ ಥರ ರೆಡಿ ಆಗವಳೆ. ಕರೆಂಟ್ ಇಲ್ಲ, ಚಾರ್ಜ್ ಲೈಟು ಇನ್ನೇನು ಹೋಗೋ ಥರ ಐತೆ. ಎಲ್ಲ ಕೃತು ಹಂಗೆ ನಡ್ಕಬಾ. ನೋಡಿ, ಕೃತು ಇವಾಗ ಈ ಥರ ರೆಡಿ ಆಗೋಳೆ, ಮನಸ್ಕೊಂಡವಳೆ. ಅವಳಿಗೆ ವೀಡಿಯೋ ಮಾಡಬಾರ್ದಂತೆ, ಫೋಟೋಸ್ ಮಾತ್ರ ತೆಗೆಸ್ಕೊಂಡ್ಲು. ಸೊ ದೊಡ್ಡ ಡ್ರೆಸ್ಸು ಮೇಂಟೈನ್ ಮಾಡೋದು ಕಷ್ಟ ಇವಾಗ. ಅಂದರೆ ನೀಟಾಗಿ ರೆಡಿ ಮಾಡಿಸ್ಕೊತಾ ಇಲ್ಲ, ಬರೀ ಅವಳು ಕ್ರೀಮು ಅಷ್ಟೇ ಹಾಕಿಸ್ಕೊಂಡವಳೆ. ಲಿಪ್ಸ್ಟಿಕ್ ಹಾಕಿಸ್ಕೊ, ಮೇಕಪ್ ಮಾಡಿಸ್ಕೊಂಡ್ರೆ ಮಾಡಿಸ್ಕೊತಾ ಇಲ್ಲ. ಎಲ್ಲ ಕಂದ ತಿರಿಕೋಕಂದ <laughs> ಫ್ರಿಡ್ಜ್ ಒಳಗೆ ಹೋಯ್ತಾವಳೆ.
ಫ್ರಿಜ್ ಒಳಗೆ ಹೋಯ್ತಾವಳೆ.
ಈಗ ಆಲ್ರೆಡಿ ಐದು ಕಾಲ ಆಗಿದೆ, ನಾಲ್ಕೂವರೆಗೆ ನಾವು ಎದ್ದಿದ್ದು. ಚಿನ್ನು ಎಲ್ಲ ಮಗಳೇ, ಮಗಳು ಹೆಂಗೆ ಮನಸ್ಕೊಂಡು ನಿಂತವಳೆ ಅಂತ. ಪಾಪ ನಾಲ್ಕೂವರೆಗೆ ಎದ್ದು ಏಳ್ಸಿದ ತಕ್ಷಣ ಎದ್ಲು. ಹಬ್ಬಕ್ಕೆ ಕಳಸ್ ನೀರು ಹೊರಬೇಕು ಅಂದಿದ್ದಕ್ಕೆ ವೀಡಿಯೋ ಮಾಡಬೇಡ ಅಂತ ಇದು ಮಾಡ್ತಾವಳೆ. ಚಿನ್ನು ಎಲ್ಲ ಎಲ್ಲ ಹೆಂಗೆ ರೆಡಿ ಆಗಿದೆ ಎಲ್ಲರಿಗೂ ತೋರ್ಸೋಣ. ಎಲ್ಲ ಮಗಳು, ನೀನು ಬ್ಯಾಡ್ ಬೇಬಿನಾ? ಅಮ್ಮ ಇವಳ ಕಳಸ್ ನೀರು ಕ ಹೊರಗೆ ಕರ್ಕೊಂಡೋಗ್ಬೇಡ ಬಿಡಮ್ಮ.
ಮಿಳ್ಳೆ ಇಸ್ಕೊಳ್ಳಿ ಮಿಳ್ಳೆ.
ಚಿನ್ನು ಮಿಳ್ಳೆ ಇಸ್ಕೊ ಬಾ ಇಲ್ಲಿ, ಮಿಳ್ಳೆ ಕೊಟ್ಟನು ಬಾ ಬಂಗಾರಿ. ಇಲ್ಲಿ ಕಳಸ್ ನೀರು ಹೊರ್ಬೇಕು ನೀನು. ಈ ಮಿಳ್ಳಲ್ಲೇ ಬಾ, ತೋರಿಸ್ತೀನಿ ಯಾವ ಮಿಳ್ಳೆ ಅಂತ. ಹಂಗೆಲ್ಲ ಮನಸ್ಕೋಬಾರ್ದು.
ಅದಲ್ಲ ಅದಲ್ಲ ಕಲೆ, ಏ ಇನ್ನೊಂದು ಸಣ್ಣದಿಲ್ಲ.
ಇದೆ ಕಣಮ್ಮ, ಸಣ್ಣ ಮಿಳ್ಳೆನಾ?
ಹ್ಞೂ, ಏ ಬೇಡ ಅದು.
ಇದೆ ಸಣ್ಣದು, ಅದು ದೊಡ್ಡದು ಇನ್ನೊಂದಿರೋದು ಇದೆ. ಗೈಸ್ ಹೋಗ್ತಾ ಇದ್ದೀವಿ. ಸೌಂಡ್ ಜಾಸ್ತಿ, ಸೊ ವಾಯ್ಸ್ ಓವರ್ ಕೊಟ್ಕೋತೀನಿ ಮನೆಗೆ. ನಾನು ಆ್ಯಕ್ಚುಲಿ ಮಾತಾಡಿದ್ದೀನಿ ವಿಡಿಯೋದಲ್ಲಿ, ಮಹದೇಶ್ವರನ ಸಾಂಗು ಫುಲ್ಲು ಸೌಂಡ್ ಕೊಟ್ಟಿದ್ರು, ಅದಕ್ಕೆ ಹೇಳಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ನಾವು ಹೋದಾಗಲೇ ಜನ ಫುಲ್ ಆಗಿದ್ದರು, ರೌಂಡ್ ಅಪ್ ಥರ ನಿಂತ್ಕೊಂಡಿದ್ರು. ನಾನು ಲಾಸ್ಟಲ್ಲೇ ನಿಂತಿದ್ದು, ವೀಡಿಯೋ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಲ್ರೆಡಿ ಕಳಸ್ ನೀರು ತಂದು ಅಲ್ಲಿ ಕೂರಿಸಿ ಪೂಜೆ ಮಾಡ್ತಾರೆ. ಸೊ ಅದನ್ನು ನೋಡ್ತಾ ಇದ್ದೆ. ಹಾಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅನು ಸಿಕ್ಕಿದ್ಲು. ಲಾಸ್ಟ್ ಟೈಮ್ ಬಸ್ಸಲ್ಲಿ ಸಿಕ್ಕಿದ್ಲಲ್ವ ಅವಳು, ಈ ಕಡೆ ಬಂದು ವೀಡಿಯೋನ ಮಾಡೋಣ ಅಂತ ಹೇಳಿ ಅವಾಗ ಸಿಕ್ಕಿದ್ಲು. ಅವಳನ್ನ ಅನುನ್ ಮಾತಾಡಿಸ್ಕೊಂಡು ಹಾಗೆ ಮತ್ತೆ ಈ ಕಡೆ ಬಂದೆ. ನಾವು ಯಾವ ಕಡೆ ನಿಂತ್ಕೊಂಡ್ರು ಕೂಡ ಕಾಣ್ತಾ ಇರಲಿಲ್ಲ. ನೀವು ನೋಡ್ಬೋದು, ಎಲ್ಲ ಹಣ್ಕಾಯಿ ಮಾಡೋಕ್ಕೆ ತುಂಬ ಜನ, ಅದು ಕೈಲಿ ಹಿಡ್ಕೊಳಕ್ಕಾಗಲ್ಲ ಅಂತೇಳಿ ಎಲ್ಲ ತಲೆ ಮೇಲೆ ಹಿಡ್ಕೊಂಡು ನಿಂತಿದ್ದಾರೆ. ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ವರ್ಷಿತಾ ಕೇಳ್ತಾ ಇದ್ಲು, ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾರಾ ನಿಮ್ಮೂರಲ್ಲಿ ಹಬ್ಬನ, ನಮ್ಮೂರಲ್ಲಿ ಈ ಹಬ್ಬನೇ ಮಾಡಲ್ಲ, ಓಕ್ಲಿ ಹಬ್ಬನ ಅಂತ. ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು, ಹೆಣ್ಮಕ್ಳಾಗಲಿ ಆಂಟಿರಾಗಲಿ. ವರ್ಷಿತಾ ಕೇಳ್ತಾ ಇದ್ಲು, ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಗ್ತಾರ ಸುಷ್ಮಾ ಅಂತ ಕೇಳ್ತಾ ಇದ್ಲು. ಹೌದು ಅಂದೆ. ಮತ್ತು ಹಾರಗಳು ಎಲ್ಲ ಹಣ್ಕಾಯಿ ಜೊತೆ ಹಾರಗಳು ತಂದಿರ್ತಾರಲ್ವ, ಆ ಎಲ್ಲ ಹಾರಗಳನ್ನು ಕೂಡ ಅಲ್ಲಿ ಮೇಲ್ಗಡೆ ಮೂರ್ತಿಗಳಿದೆಯಲ್ಲ, ದೇವ್ರ ಮೂರ್ತಿಗಳು ಕುರ್ಜ ಮೇಲೆ, ಅದನ್ನು ಮೇಲ್ಗಡೆ ಹತ್ತು ಎಲ್ಲ ವಿಗ್ರಹಗಳಿಗೂ ಕೂಡ ಒಂದೊಂದು ಹಾರನ ಹಾಕ್ತಾ ಇರ್ತಾರೆ. ಸೊ ಒಂದಿಬ್ಬರು ಮೂರು ಜನ ಹತ್ತಿರ್ತಾರೆ. ಹಾಗೆ ಅಲ್ಲಿ ತಿಂಡಿ ಕೊಡ್ತಾಯಿದ್ರು ಹುಡುಗರುಗಳು. ಎರಡು ಆಟೋ, ಈ ಕಡೆ ಒಂದಿತ್ತು, ಆ ಕಡೆ ಒಂದಿತ್ತು. ಪಲಾವು ಮತ್ತು ಕೇಸರಿ ಬಾತ್ ಮಾಡಿದರು, ಅಲ್ಲಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಬ್ಬನ. ನಮ್ಮೂರಲ್ಲಂತೂ ತುಂಬ ಗ್ರ್ಯಾಂಡು. ಬಟ್ ಈ ವರ್ಷ ಸ್ವಲ್ಪ ಜನ ಕಡಿಮೆ ಅಂತಲೇ ಹೇಳ್ಬೋದು. ಕಾಲಿಡೋಕ್ಕೆ ಜಾಗ ಆಗ್ತಾ ಇರಲಿಲ್ಲ, ಅಷ್ಟು ಜನ ತುಂಬ ಹೋಗಿರೋರು. ಈ ಸಲನೂ ತುಂಬ ಜನ ಇದ್ದಾರೆ, ಬಟ್ ಸ್ವಲ್ಪ ಕಡಿಮೆ ಅಂತಲೇ ಅನ್ನಿಸ್ತು ಜನ. ಆ್ಯಂಡ್ ನಮ್ಮೂರ ದೇವಸ್ಥಾನ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಂತ ನೀವು ನೋಡಬಹುದು. ಸೊ ನನಗೆ ಎಡಿಟಿಂಗ್ ಮಾಡೋಕ್ಕಾಗಲೇ ಇಲ್ಲ ರಾತ್ರಿ, ಏನಕ್ಕೆ ಅಂತ ಹೇಳಿದ್ರೆ ನಾಟಕ ಮಾಡ್ತಾಯಿದ್ರು. ಆ್ಯಂಡ್ ಆ ವೀಡಿಯೋನೂ ಕೂಡ ನನಗೆ ತೋರ್ಸೋಕ್ಕಾಗಿಲ್ಲ, ನಾನು ಹೋಗಲಿಲ್ಲ ನಾಟಕಕ್ಕೆ, ತಲೆನೋವು ಅಂತ ಹೇಳಿ ಮಲ್ಕೊಂಡೆ. ಸೊ ತುಂಬ ಚೆನ್ನಾಗಿರುತ್ತೆ ಹಬ್ಬ. ಓಕಳಿ ಕೊಣಕ್ಕೆ ಬೀಳೋದಿರುತ್ತೆ, ಜಾತ್ರೆ ಇರುತ್ತೆ, ನಾಟಕ ಇರುತ್ತೆ, ದೇವ್ರನ್ನ ಮೆರವಣಿಗೆ ಮಾಡೋದಿರುತ್ತೆ, ಪಟಾಕಿ ಹೊಡೆಯೋದಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಸೊ ನಿಮ್ಮೂರಲ್ಲೂ ಇದೇ ರೀತಿ ಹಬ್ಬ ಮಾಡೋದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಅಥವಾ ಹೊಸ್ದಾಗಿ ಈ ಹಬ್ಬನ ನಾವು ನೋಡ್ತಿರೋದು ಅನ್ನೋದಾದ್ರೂ ಕೂಡ ಕಮೆಂಟ್ ಮಾಡಿ. ನೋಡಿ, ಅಲ್ಲಿ ಅವರೆಲ್ಲ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋರೆಲ್ಲ ನಮ್ಮ ಜೂನಿಯರ್ಸು ಅಥವಾ ನಮ್ಮ ಸೀನಿಯರ್ಸು, ನಮಗಿಂತ ದೊಡ್ಡ ಅಕ್ಕದಿರು ಅಥವಾ ತಂಗಿದಿರು ಅಂಥವ್ರನ್ನೇ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಎಲ್ಲರೂ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದಿದ್ದಾರೆ. ಇವರೆಲ್ಲ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ತಿದ್ದಂಥ ಹುಡುಗಿರು, ತುಂಬ ಬೆಳೆದ್ಬಿಟ್ಟಿದ್ದಾರೆ ಈಗ, ಕ್ಯೂಟ್ ಕ್ಯೂಟ್ ಕ್ಯೂಟಾಗಿದ್ದಾರೆ. ಆ್ಯಂಡ್ ತುಂಬ ಜನ, ಯಾರನ್ನು ಮಾತಾಡ್ಸೋದು ಯಾರನ್ನು ಬಿಡೋದು ಅನ್ನೋ ಥರ ಆಗಿತ್ತು. ಸೊ ಈ ಥರ ವರ್ಷಕ್ಕೊಂದು ಸಲ ಊರಲ್ಲಿ ಹಬ್ಬ ಮಾಡೋದ್ರಿಂದ ಜಾನುವಾರುಗಳಿಗೆ ಅಥವಾ ಊರಲ್ಲಿ ಯಾವುದೇ ರೀತ ರೀತಿಯಾದಂತಹ ನೆಗೆಟಿವ್ ಎನರ್ಜಿ ಬರಲ್ಲ ಅನ್ನೋದೊಂದು ನಂಬಿಕೆ. ಹಾಗೆ ಓಕಳಿ ಕೊಣಕ್ಕೆ ಬೀಳೋದ್ರ ಹಿಂದೆನೂ ಏನೋ ಒಂದು ಕಾರಣ ಇದೆ. ಆ ನೀರನ್ನು ನಮ್ಮ ದೇಹದ ಮೇಲೆ ಸ ಅರ್ ಅರ್ಪಣೆ ಮಾಡಿಕೊಂಡ್ರೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಕಾಯಿಲೆಗಳು ಅಥವಾ ದೋಷಗಳಿದ್ದರೆ ಹೋಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಅದು ತುಂಬ ಕಾಲದಿಂದ ನಡ್ಕೊ ಬಂದಿದೆ. ಅದು ಏನು ಅಂತ ತುಂಬ ಜಾಸ್ತಿ ಅದ್ರ ಬಗ್ಗೆ ವಿಚಾರಗಳು ನನಗೂ ಗೊತ್ತಿಲ್ಲ. ನಾನು ಕೂಡ ವರ್ಷಿತ ತಿಂಡಿ ಇಸ್ಕೋಬೇಕು ಅಂದ್ಲು. ನಾವು ಮನೇಲಿ ತಿಂಡಿ ಮಾಡ್ಕೊಳ್ಳೋಣ ಅಂದೆ, ಬಟ್ ಹೋಗಿದ್ದೆ ಇಸ್ಕೊಳ್ಳೋಕ್ಕೆ ಅಂಥೇಳಿ. ಆಗ ಸಂಜು ಅಣ್ಣ ಸಿಕ್ಕಿದ್ರು, ನನ್ನ ಬೆಸ್ಟ್ ಫ್ರೆಂಡ್ ಪ್ರೀತಿ ಅವರ ಹಸ್ಬೆಂಡ್. ಈ ಅಣ್ಣನೂ ಕೂಡ ನನಗೆ ಚಿಕ್ಕ ವಯಸ್ಸಿಂದನೂ ಗೊತ್ತು, ಯಾಕಂದರೆ ನಮ್ಮೂರಲ್ಲೇ ಇದ್ದಿದ್ದು ಅಣ್ಣ. ಆ ಕಡೆ ಇರೋದು ಪುನಿ ಅಣ್ಣ, ನಾನು ಪ್ರಭಾಂಟಿ ಅಂತೀನಲ್ಲ, ಅಮ್ಮ ಫ್ರೆಂಡು, ಅವ್ರ ಮಗ ಅಣ್ಣ, ಅವರು ಪೊಲೀಸು ಪುನಿ ಅಣ್ಣ ಹೇಳಿ. ಇವರು ಕೂಡ ನಮ್ಮೂರವರೇನೆ. ಆ್ಯಂಡ್ ಹೇಳ್ತಾ ಇದೆ ಯೂಟ್ಯೂಬ್ಗೆ ಹಾಕ್ತೀನಿ ನಿಮ್ಮನ್ನ ವೀಡಿಯೋ ಮಾಡ್ಕೊತೀನಿ ಅಂತ. ಆ್ಯಂಡ್ ಅವರು ಫೋನ್ ತಂದಿಲ್ಲ, ಒಂದೆರಡು ಫೋಟೋಸ್ ತೆಗೀರಿ ಅಂತ ಹೇಳಿ ಫೋಟೋಸು ಕೂಡ ತೆಗೆಸ್ಕೊಂಡ್ರು. ಅವರು ನಮ್ಮೂರಿನ ಸೊಸೆ ಪ್ರೀತಿ ಅಂತ ಹೇಳಿ. ಸೊ ಎಲ್ಲ ಲಾಸ್ಟಲ್ಲಿ ಆದಮೇಲೆ ಜನಗಳೆಲ್ಲ ಹೋದರು ನೋಡಿ, ಆವಾಗ ಫ್ರೀಯಾಗಿತ್ತು, ತುಂಬ ಜನ ತುಂಬ್ಕೊಂಬಿಟ್ಟಿದ್ರಲ್ವ. ಲಾಸ್ಟಲ್ಲಿ ಇನ್ನೂ ಕೂಡ ಹಣ್ಕಾಯಿ ಮಾಡಿಸ್ಕೊತಾ ಇದ್ದಾರೆ. ವರ್ಷಕ್ಕೊಂದ್ಸಲ ಓಕಳಿ ಕೊಣಕ್ಕೆ ಹಣ್ಕಾಯಿ ಮಾಡಿಸೋದ್ರಿಂದ ಎಲ್ಲರೂ ಕೂಡ ಐದು ಕಾಯಿ, ಹತ್ತು ಕಾಯಿ ಅಥವಾ ಮೂರು ಕಾಯಿ ಹಂಗೆ ಮಾಡಿಸ್ತಾರೆ. ಸೊ ಇಲ್ಲಿ ನನ್ನ ಫ್ರೆಂಡ್ ಲಕ್ಷ್ಮಿ ಕೂಡ ಸಿಕ್ಕಿದ್ಲು. ಮತ್ತು ನೈಟು ಜೊತೆನೇ ನೋಡ್ದೋ ದೇವ್ರನ್ನ ತೊಪ್ಪೆ ಓಕಳಿ ದಿನ. ಇವತ್ತು ಹಬ್ಬದ ದಿನ ಲಕ್ಷ್ಮಿನೂ ಸಿಕ್ಕಿದ್ಲು.
ಗೈಸ್,
ಎಷ್ಟು ಜನ ಅಂದರೆ ನಾವು ಹೋಗುವಷ್ಟರಲ್ಲಿ ಆಲ್ರೆಡಿ ಲೇಟ್ ಆಗಿತ್ತಲ್ವ, ತುಂಬ ಜನ. ನಾನು ನನ್ನ ಫೋನಲ್ಲೂ ವೀಡಿಯೋ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಫ್ರೆಂಡು ಲಕ್ಷ್ಮಿಗೂ ಕೂಡ ವೀಡಿಯೋ ಮಾಡೋಕ್ಕೆ ಹೇಳಿದ್ದೆ. ಅವಳು ತುಂಬ ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಾಳೆ, ಕೊ ಇದು ಮಾಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಅವಳು ನನಗೆ ಹೆಲ್ಪ್ ಮಾಡಿದ್ಲು, ಏನಕ್ಕಂದರೆ ಯೂಟ್ಯೂಬ್ಗೆ ವೀಡಿಯೋ ಹಾಕೋಕ್ಕೆ ಬೇಕು ಅಂತ ಹೇಳಿದೆ. ಸೊ ಇವಾಗ ಆಲ್ರೆಡಿ ಎಂಟೂವರೆ ಆಗಿದೆ. ಅಲ್ಲೂ ಕೂಡ ಊಟ ಕೊಟ್ಟಿದ್ರು, ಸ್ವಲ್ಪನೇ ಇಸ್ಕೊಬಂದಿದ್ದು ತಿಂಡಿನ, ನಾನು ತಿಂದೇ ಇಲ್ಲ. ದೋಸೆ ಮತ್ತು ಕಾಯಿ ಚಟ್ನಿ. ಸೊ ಪಾಪು ಚಿಂಟು ಟಿ ವಿ ನೋಡ್ತಿದ್ದಾಳೆ. ವರ್ಷಿತ ಮಾರ್ನಿಂಗ್ ಬೇಗ ಎದ್ಲಲ್ವಾ, ರಾತ್ರಿನೂ ಮಲ್ಕೊಂಡಾಗ ಹನ್ನೆರಡೂವರೆ. ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ಗೆಲ್ಲ ಕೊಟ್ಬಿಟ್ಟು ಮಲ್ಕೊಂಡಾಗ ಅದು ಇನ್ನೂ ಅಪ್ಲೋಡೇ ಆಗಿಲ್ಲ ಗೈಸ್, ತಿರುಗ್ತಾನೇ ಐತೆ ತಿರುಗ್ತಾನೇ ಐತೆ. ಸೊ ವರ್ಷಿತ ಹಾಗೆ ಮಲಗಿದ್ದಾಳೆ, ಪಾಪು ಟಿ ವಿ ನೋಡ್ತಿದ್ದಾಳೆ, ಅಮ್ಮ ಬಟ್ಟೆ ಒಗಿತೈತೆ, ನಾನು ತಿಂಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಡುಗೆ ಮಾಡಬೇಕು ಮಧ್ಯಾಹ್ನ ಮೂರು ಗಂಟೆ ಹಾಗೆ ಮತ್ತೆ ಹೋಗಬೇಕು ನಾವು ಅಲ್ಲಿಗೆ. ಇವಾಗ ದೋಸೆ ಹಾಕೋಣ ಅಂತ ಹೇಳಿ ದೋಸೆ ಹಾಕ್ತಾಯಿದ್ದೀನಿ. ಸೊ ನನಗೆ ಏನಕ್ಕೆ ಇಷ್ಟು ಅಂದರೆ ಮನೇಲೇ ಕೂತ್ಕೊಂಡು ಏನೋ ಒಂದು ಯಾವುದೋ ವಿಚಾರದ ಬಗ್ಗೆ ಮಾತಾಡ್ಬೋದಿತ್ತು, ಒಂದು ಹತ್ತು ಹದಿನೈದು ನಿಮಿಷ ವೀಡಿಯೋ ಮಾಡಬೇಕು ಅನ್ನೋದಾಗಿರುತ್ತೆ. ಬಟ್ ನನಗೆ ಅದು ಯಾವಾಗಲೂ ಇದ್ದೇ ಇರುತ್ತೆ ಅಲ್ವಾ, ನಮ್ಮ ನೋವುಗಳು ನಮ್ಮ ದುಃಖಗಳನ್ನ ಹೇಳ್ಕೊಳ್ಳೋದು ನಿಮ್ಮ ಹತ್ರ ಯಾವಾಗಲೂ ಅದು ಇದ್ದೇ ಇರುತ್ತೆ. ಸೊ ನಮ್ಮ ಊರಿನ ಹಬ್ಬನ ತೋರಿಸ್ಲೇಬೇಕು ಅಂತ ಹೇಳಿ ನೀವು ನಂಬಲ್ಲ. ನಿನ್ನೆಲೂ ಕೂಡ ತುಂಬ ವೀಡಿಯೋ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದೀನಿ. ಆ್ಯಂಡ್ ಜನಗಳೆಲ್ಲ ನನ್ನೇ ನೋಡ್ತಾ ಇದ್ದಾರೆ, ಇವಳು ಏನಕ್ಕೆ ವೀಡಿಯೋ ಮಾಡ್ತಾಳೆ, ಏನಕ್ಕೆ ಮಾತಾಡ್ತಿದ್ದಾಳೆ ಅಂತ. ಅಲ್ಲಿ ಮಾತಾಡ್ಬೋದಿತ್ತು, ಬಟ್ ಏನಕ್ಕೆ ಅಂದರೆ ಮೈಕ್ ಹಾಕಿದ್ದಾರೆ, ಹಾಡುಗಳು ಕೇಳಿಸುತ್ತೆ. ಸೊ ಫುಲ್ ಹಾಡುಗಳು ಕೇಳಿಸೋದ್ರಿಂದ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಸುಮ್ಮನೆ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ದಿನೇ ಇಲ್ಲ ಫ್ರೆಂಡ್ಸ್, ಹಬ್ಬದ ದಿನನೂ ಅದು ಏನು ಅಂತ ನನಗೆ ಹೇಳೋ ಮನಸ್ಸಿಲ್ಲ, ಬಟ್ ನೆಮ್ಮದಿ ಅಂತೂ ಇಲ್ಲ ನಿಜವಾಗ್ಲೂ. ಈ ಟೈಮಲ್ಲಿ ಸಂತೋರ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನ್ನ ಫ್ರೆಂಡ್ ಮನೆಗೆ ಮಾತಾಡ್ಸೋಣ ಅಂತ ಬರ್ತಾ ಇದ್ದೀವಿ. ಆಂಟಿ ಈ ಪ್ರತಿಮನ್ ಮಾತಾಡ್ಸೋಣ ಅಂತ.
ನಾನು ಈಗ ಬಂದೆ.
ಹ್ಞೂ ಈಗ ಲಕ್ಷ್ಮಿನೂ ಜಾಯಿನ್ ಆದ್ಲು ಆ ಕಡೆ ಬೀದಿಯಿಂದ.
ಹ್ಮ್
ಸೊ ಪ್ರತಿಮಾ ಹಬ್ಬಕ್ಕೆ ಬರೋ ಪರಿಸ್ಥಿತಿಲಿಲ್ಲ, ಅವ್ರ ಹಸ್ಬೆಂಡು ಡೆತ್ ಆಗ್ಬಿಟ್ರು ಒಂದೂವರೆ ತಿಂಗಳು ಹಿಂದೆ. ಅದಕ್ಕೆ ಮಾತಾಡ್ಸೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಕೊಂಡು ಅವಳು ಯಾಕಂದರೆ ಹೇಳು ಏನಾಯಿತು ಎಲ್ಲ ಅಳ್ತಾ ಕೂತಿದ್ದೋ, ಇವಳು ಇವಳು ಕಷ್ಟ ಹೇಳ್ಕೊತಾ ಇದ್ಲು, ನಾನು ನನ್ನ ಕಷ್ಟ ಹೇಳ್ಕೊತಿದ್ದೆ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಯಾಕಂದರೆ ಅವ್ರ ಹಸ್ಬೆಂಡು ನಮ್ಮ ಹಸ್ಬೆಂಡು ಒಂದೇ ರೀತಿ ಪ್ರಾಬ್ಲಮ್ ಆಗಿರೋದ್ರಿಂದ ಒಬ್ರಿಗೊಬ್ರು ಹೇಳ್ಕೊಂಡು ಅಳ್ತಾ ಇದ್ದೋ. ಅದಕ್ಕೆ ನಾನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಅವಳದು ಕೂಡ ನಾನು ಮಾಡಲಿಲ್ಲ, ಯಾಕಂದರೆ ಈಗ ಒಂದೂವರೆ ತಿಂಗಳೇನೋ ಇದೆ, ನಾನು ವೀಡಿಯೋದಲ್ಲೆಲ್ಲ ತೋರ್ಸೋದು ಬೇಡ ಅವಳನ್ನ, ತುಂಬ ಅಳ್ತಾ ಇದ್ಲು, ನಾನು ಅಳ್ತಾ ಇದ್ದೆ, ಅದಕ್ಕೆ ಮಾಡ್ಕೊಳ್ಳಿಲ್ಲ. ಈಗ ಅವ್ರ ಮನೆಯಿಂದ ಹೊರಗಡೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ದು ಏನು ಅಂದರೆ ನಮ್ಮ ಕ್ಲಾಸ್ಮೇಟ್ಸಲ್ಲಿ ನಮ್ದೊಂದು ಮೂರು ಜನದ ಲೈಫು ಹೀಗೆ ಆಗೋಯ್ತು.
ಏನು ಮಾಡೋಕ್ಕಾಗಲ್ಲ, ಹಣೆ ಬರ.
ಏ ಸೊ ಈಗ ನಗ್ತಾ ಇದ್ದೀವಿ.
ನಾವು ಪಡ್ಕೊಂಬಂದಿರೋದು.
ಆಗಲೇ ಒಳಗಡೆ ನೋಡ್ಬೇಕಾಗಿತ್ತು.
ಹ್ಮ್
ಇವಳು ಗಿರಿತಾ ಇಲ್ಲ, ಅಳ್ತಾ ಇದ್ಲು ಅಪ್ಪರವ. ನಾನು ಅಳ್ತಾ ಇದ್ದೆ, ಪ್ರತು ಅಳ್ತಾ ಇದ್ಲು. ಪ್ರತು ಅವ್ರ ಅಮ್ಮ ಅಪ್ಪ ಎಲ್ಲ ಬೇಜಾರಾಗಿದ್ರು. ಆ್ಯಂಡ್ ನನ್ನ ಫ್ರೆಂಡ್ ಅನುನು ಬಂದಿದ್ಲು. ಅವಳು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ಬೇಗ ಹೋದ್ಲು. ಸೊ ಎಲ್ಲ ಅಳ್ತಾ ಇದ್ದ, ಈಗ ಮಾತ್ರ ನಗ್ತಾ ಇದ್ದೀವಿ. ಕಣ್ಣೀರು ಕಣ್ಣೀರು ಒರೆಸ್ಕೊಂಡ್ ಬಂದಿದ್ದೀವಿ ಕಣ್ಣು ನೋಡಿದ್ರೆ.
ದುಃಖ ಪಡೋ ಟೈಮಲ್ಲಿ ದುಃಖ ಪಡ್ಬೇಕು, ನಗೋ ಟೈಮಲ್ಲಿ ನಗ್ಬೇಕು, ಏನು ಮಾಡೋಕ್ಕಾಗಲ್ಲ.
ಹಾಂ ಸರಿ, ಬರ್ತೀಯಾ?
ಓಕೆ ಬಾಯ್.
ಬಾಯ್.
ಹ್ಞೂ ಬಾಯ್.
ನಾನು ಅವಳು ಆ ಕಡೆ ಬೀದಿಗೆ ಹೋಗ್ತಾಳೆ, ನಾನು ಈ ಕಡೆ ಬೀದಿಗೆ ಹೋಗ್ತೀನಿ.
ಓಕೆ ಬಾಯ್ ಬಾಯ್.
ಬಾಯ್ ಕಣೆ. ಸೊ ಈಗ ಈ ನಗುವಿನ ಹಿಂದೆ ಎಷ್ಟು ಅಳ್ ಹತ್ತಿದ್ದೀನಿ ಈಗ ಅರ್ಧ ಗಂಟೆ ಹಿಂದೆ ಅಂದರೆ ಹೆಚ್ಚು ಕಡಿಮೆ ಒನ್ ಅವರ್ ನಾವು ಪ್ರತು ಮನೇಲೇ ಕೂತಿರೋದು. ನಾವು ಮೂರು ಜನ ಫ್ರೆಂಡ್ಸು. ಅವನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಆಗಲೇ ಹೋಗಿದ್ದು. ಪಾಪ ಅವಳದು ಲಕ್ಷ್ಮಿ ಲೈಫಲ್ಲೂ ಕೂಡ ತುಂಬ ನೋವುಗಳಿದ್ದಾವೆ. ಅವಳು ತುಂಬ ಅಳ್ತಾ ಇದ್ಲು. ಇವಾಗ ಹಿಂಗೆ ನಗ್ತಾ ಇದ್ದೀನಿ. ಈ ನಗು ಫೇಸ್ ಹಿಂದೆ ಎಷ್ಟು ಹತ್ತಿದೀವಿ ಅಂತ ಹೇಳಿದ್ರೆ, ಪ್ರತು ಅವ್ರ ಅಮ್ಮನೇ ಕೂಡ ಅಳ್ಬೇಡ ಕಣ್ಣೀರು ಒರೆಸ್ಕೊಳ್ಳವ ಹಬ್ಬ ಅಂದರು. ಪ್ರತುನು ಕೂಡ ಅಳ್ತಾ ಇದ್ಲು. ಅಷ್ಟು ಹತ್ಕೊ ಬಂದಿದ್ದೀನಿ. ಅದೇ ನಾವು ಏನಂದರೆ ಎಷ್ಟು ನಗ್ತಿರ್ತೀವಿ, ಅದರಲ್ಲಿ ಹೇಳ್ಕೊಳಕ್ಕಾಗದೇ ಇರೋಷ್ಟು, ತೋರಿಸ್ಕೊಳಕ್ಕಾಗದೇ ಇರೋಷ್ಟು ನೋವೈತೆ. ಆಗ ಅಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಹತ್ತಿದ್ದೀನಿ, ಅರ್ಧ ಗಂಟೆ ಮಾತಾಡಿದ್ರೆ ಇವಾಗ ನಗ್ತಾ ನಗ್ತಾ ವೀಡಿಯೋ ಮಾಡ್ತಾ ಇದ್ದೀನಿ. ಇಷ್ಟೇ ಲೈಫು. ಬಂದೆ ಮನೆಗೆ, ಪಕ್ಕದ ಬೀದಿನೇ ಹತ್ತಿರ. ವರ್ಷಿತನ ಈಗ ಎದ್ದು ಟೀ ಇಟ್ಟಿದ್ದೆ, ಟೀ ಕುಡ್ದು ಪ್ರತಿಮಾ ಪ್ರತಿಮಾ ಅವ್ರ ಮನೆಯಿಂದ ಬಂದು ಸ್ವಲ್ಪ ಹೊತ್ತು ಕೂತಿದ್ದೆ.
అంటే తాత తవిస్తాను.
ಕರೆಂಟ್ ಹೋಗ್ಬಿಟ್ಟೈತೆ. ಖಾರ ಆಡಿಸ್ಕೊಳಕ್ಕೆ ಸಾಂಬಾರ್ಗಮ್ಮ ಹಾಗೆ ಮಲ್ಗೈತೆ. ಪಾಪು ಇವಾಗ ಎದ್ಲು ನೋಡಿ. ಹೊಸ ಬಟ್ಟೆನ ಕಳಸ್ ನೀರು ಹೊತ್ತಿದ್ದು ಬಟ್ಟೆನ ಚೇಂಜ್ ಮಾಡಿ ಬೇರೆ ಡ್ರೆಸ್ ಹಾಕಿದ್ಲು. ಮೇಲ್ಗಡೆದ ತೆಗ್ದಾಕಿದ್ದಾಳೆ. ಓನ್ಲಿ ಟೀ ಶರ್ಟ್ ಮತ್ತೆ ಚಡ್ಡಿಲಿದ್ದಾಳೆ. ಇದು ಯಾರು ಕೊಟ್ಟಿಚ್ಚಿನಿ ದುಡ್ಡು?
ತಾತನ್ ತವಿಸ್ಕೊಂಡೆ
ಯಾಕೆ
అంటే ಇಲ್ಲ ನೋಡಿ,
ಯಾಕೆ ಏನಕ್ಕೆ ಇಸ್ಕೊಂಡ್ರಿ?
ಇಲ್ಲ ನೋಡಿ. ಹ್ಮ್ ಎತ್ತು ಬಡಗಿ ಇಲ್ಲಿ
ಹ್ಯಾಪಿ ಬರ್ಡೇಗ ಇವ ಹಬ್ಬಕ್ಕೆ ಬಟ್ಟೆ ತಗೊಳಕ್ಕೆ ಚಿನ್ನಿ ಕಾಣಿಸ್ತೈತೆ.
ಹಬ್ಬಕ್ಕೆ ಬಟ್ಟೆ ತಗೊಳಕ್ಕೆ
ಈಗ ಬಟ್ಟೆ ತಗೋತೀವ ನಾವು?
ಇಲ್ಲ.
ಏನ್ ಮಾಡ್ತೀವಿ?
ಇರ ಗೋವಾ ಕುಕ್ಕ ಹಾಕಿ ಎತ್ತು ಗೋ ಹಾಕಿ ಮುಂದೆ ಸಾಪಿ ಬಡಗೆ ಇಲ್ಲ ಮಾಡಿಕೊತೀವಿ.
ಮಡಿಕೋತೀವಿ ಮುಂದಿನ ವರ್ಷ ಹ್ಯಾಪಿ ಬರ್ಡೇಗೆ
ಇಲ್ಲ ನೋಡಿ, ಇಲ್ಲ ನೋಡಿ, ಅಪ್ಪಡ ಅಂತ.
ಮಡಿಕೋತೀವಿ. ಹ್ಞೂ ನೋಡಿ, ಸಾಕು. ಹ್ಞೂ ಸಾಕು. ಅಪ್ಪ ಅಪ್ಪಾಜಿ ದುಡ್ಡು ಕೊಟ್ಟೈತೆ, ಒಂದು ಸಾವಿರ ಒಂದೂವರೆ ಸಾವಿರ ಏನೋ ಕೊಟ್ಟೈತೆ. ಆಲ್ರೆಡಿ ಇವಳ ಹತ್ರ ಎರಡು ನ್ಯೂ ಡ್ರೆಸ್ಸಸ್ ಇತ್ತು, ಅದಕ್ಕೆ ನಾವು ತಗೋ ಬಂದಿಲ್ಲ. ಬಟ್ ನಮ್ಮ ಅಪ್ಪಾಜಿಗೆ ಹೇಳಿಲ್ಲ ಬಟ್ಟೆ ತಗೊಂಡಿಲ್ಲ ಅಂತ ಹೇಳಿ. ಸೊ ಇವಾಗ ದುಡ್ಡು ಕೊಟ್ಟೈತಲ್ವ, ಅದೇ ದುಡ್ಡನ್ನ ಇವಾಗ ಗೋಲ್ ಕುಕ್ ಹಾಕೊಳ್ಳಿ ಅಂತ ಹೇಳ್ತು ಅಮ್ಮ. ಸೊ ಯಾಕೆ ಪರ್ಸಲ್ಲಿ ಅಥವಾ ಎಲ್ಲಾರು ಬೀರಲ್ಲಿ ಇಟ್ಟರೆ ಖರ್ಚಾಗುತ್ತೆ ಸುಮ್ಮನೆ ಅಂತ ಹೇಳಿ ಇವಾಗ ಗೋಲ್ ಕುಕ್ ಹಾಕೋಬೇಕು. ಆ್ಯಂಡ್ ಕರೆಂಟ್ ಇಲ್ಲದೆ ಇರೋ ಕಾರಣ ದೇವಸ್ಥಾನದ ಹತ್ರ ಮೈಕ ಆಫ್ ಮಾಡಿದ್ದಾರೆ. ಮತ್ತೆ ಇವಾಗ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಒಕ್ಲಿಕಣದ್ದು ಎಲ್ಲ. ಅದು ಹೇಗೆ ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಬೇಕು. ಇದರಲ್ಲಿ ನನ್ನ ನಗು, ಅಳು, ದುಃಖ, ಫ್ರೆಂಡ್ಸ್, ಹಬ್ಬ ಆಚರಣೆ ಎಲ್ಲ ಟೋಟಲ್, ಅದೇನು ಹೇಳ್ತಾರಲ್ಲ ಫ್ಯಾಮಿಲಿ ಪ್ಯಾಕ್ ಅಂತ, ಹಂಗೆ ಟೋಟಲ್ ಪ್ಯಾಕ್ ಥರ ಈ ವಿಡಿಯೋ.
ಅಮ್ಮಿ ನಾವೆಲ್ಲಿ
ಹಾಂ ಸರಿ ಕಂದ, ನಡೀರಿ ಗೋಲ್ಕುಕ್ ಈಗ ದುಡ್ಡು ಹಾಕ್ಬೇಕು. ಬನ್ನಿ ಬನ್ನಿ, ಈಗ ಗೋಲ್ಕುಕ್ ದುಡ್ಡು ಹಾಕೋಣ ಗೈಸ್, ಸೇವಿಂಗ್ಸ್ ಮಾಡೋಣ. ಅಲ್ಲಿ ಔಸಿಟ್ಟಿದ್ದೀರಾ? ಮತ್ತೆ ಅಲ್ಲೆಲ್ಲ ಇಟ್ಬಾರ್ದು. ಎಲ್ಲಿ ಹೂ ಇಲ್ಲಿಟ್ಟದ್ಕನೋ ಮಗ ದುಡ್ಡ.
ಯಾಕೆ ತಿಂದೇನೆ ಮನಿಕೊಂಡೆ ನನ್ಗೆ?
ಹ್ಮ್ ಬನ್ನಿ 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 ಬನ್ನಿ, ಗೋಲ್ಕುಕ್ ದುಡ್ಡು ಹಾಕಿರು. ಹಾಕಮ್ಮ ಬೇಗ. ಅಮ್ಮ ಬಲ್ದ ಕೈಲಿ ಹಾಕು. ಹಾಂ ಹಂಗೆ ಗುಡ್ ಬೇಬಿ, ಬಲ್ದ ಕೈಲಿ ಹಾಕ್ಬೇಕು. ತಾತನ್ ಕೇಳಿದ್ರೆ ಬಟ್ಟೆ ತಗೊಂಡಿದ್ದೀರಾ ಅಂದ್ಬಿಟ್ಟು ಹ್ಞೂ ಅನ್ನು. ಅಲ್ಲಿ ಹೊಸ ಬಟ್ಟೆ ಐತಲ್ಲ ಅದು ತಗೊಂಡಿರೋದು ಅಂತ ಹೇಳು. ಇರೋ ಬಟ್ಟೆ ಸಾಕು. ಅಲ್ಲ ಇನ್ನೊಂದು ಹಬ್ಬಕ್ಕೆ ತಗೋತೀವಲ್ಲ ಮತ್ತೆ ಬಟ್ಟೆನಾ
ನೀನು ಬೇಡ ಕಣಪ್ಪ.
ಹ್ಯಾಪಿ ಬರ್ಡೇಗೆ.
ಹ್ಮ್ ಗೋಲ್ಕ ಹಾಕ್ತಾರ ಹ್ಯಾಪಿ ಬರ್ಡೇಗೆ.
ಹಾಂ ಈ ಹ್ಞೂ ತಾತ ದುಡ್ಡು ಕೊಟ್ಟಿದ್ನಲ್ಲ ಬಟ್ಟೆ ತಗೊಂಡಿದ್ದೀರಾ ಅಂದರೆ ತಗೊಂಡಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳಬೇಕು.
ಹ್ಮ್ ಅಲ್ಲ ಅಲ್ಲ ಐತಲ್ಲ.
ಹ್ಞೂ ಹಾಂ ಈಗ ಆಲ್ರೆಡಿ ಎರಡು ಜೊತೆ ಹೊಸ ಬಟ್ಟೆ ಅವಲ್ಲ ಸಾಕು.
ಹ್ಮ್ ಹ್ಯಾಪಿ ಬರ್ಡೇಗೆ ಇನ್ನೊಂದು ದೊಡ್ಡ ತಕೊಳ್ಳಿ.
ಹ್ಞೂ ನಿನ್ನ ಗುಡ್ ಬೇಬಿ ಮಗಳೇ, ಹಿಂಗೆ ದುಡ್ಡೆಲ್ಲನವೇ ಸೇವಿಂಗ್ಸ್ ಮಾಡಬೇಕು ಆಯಿತಾ? ಹ್ಞೂ ಗುಡ್ ಬೇಬಿ ಹಾಕು ಮಗಳೇ, ಎಲ್ಲನೂ ಹಾಕ್ಬಿಟ್ಟು ನಡೀರಿ. ದೋಸೆ ಹಾಕ್ಬಿಟ್ಟು ತಿನ್ನಿ, ತಿನ್ನಬೇಕು, ಶಕ್ತಿ ಬರಲ್ಲ ಇಲ್ಲಾಂದರೆ.
ಇಲ್ಲ, ಆಗ ಸ್ವಲ್ಪ ಹೊತ್ತು ಆಟ ಆಡಕ್ ಹೋಗ್ತೀನಿ.
ಬಿಸಿಲತ್ತಲ್ಲ ಹೋಗ್ಬಾರ್ದು, ಇಲ್ಲೇ ಒಳಗಡೆ ಆಟಾಡಿ.
ಹ್ಮ್
ನುಗ್ಗೆಕಾಯಿ ಸಾಂಬಾರು ಮಾಡಿ ಪಾಯಸ ಮಾಡಿದ್ದೀನಿ, ಅನ್ನಕ್ಕೆ ಇಡಬೇಕು. ಸರಿ ಆಯಿತು
ಕೈ ಎಡ ಕೈ
ಸರಿ ಆಯಿತು. ಈಗ ವಡೆನೂ ಹಾಕಬೇಕು, ವಡೆ ಲೇಟಾಗಿ ಹಾಕೋಣ. ಕರೆಂಟು ಹೋಯ್ತು, ಮೈಕ್ ಹಾಕಿದ್ರೆ ಹೆಂಗೋ ವ್ಲಾಗ್ ಮಾಡೋದು ಹೆಂಗಪ್ಪ ಮಾತಾಡೋದು ಅಂತಿದೆ. ಸೊ ಮೆಹಂದಿ ಹಾಕ್ಬೇಕಂತೆ ತುಂಬ ವರ್ಷಗಳೇ ಆಗಿದೆ. ಮುಂಚೆ ನಾವು ಪ್ರತಿ ಹಬ್ಬಕ್ಕೂ ಕೂಡ ನಾವು ಮೆಹಂದಿ ಹಾಕೊಳ್ಳೋವು ಇವ್ರಂಗಿದ್ದಾಗ. ಇವ್ರಿಗಿಂತ ದೊಡ್ಡವರಾಗಿದ್ದಾಗಲೂ ಕೂಡ ಒಂದೊಂದು ಹತ್ತು ಹತ್ತು ರೂಪಾಯಿ ನಾವು ಈ ಥರದ್ದು ತರೋದು. ಆಗ ಮೆಹಂದಿ ಹಾಕೊಳ್ಳೋದೇ ಒಂಥರ ಸಂಭ್ರಮ. ಬಂದು ಕೇಳ್ಕೊಂಡು ಹೋದ್ಲು ಇವಳು ಚಿದು.
ಅಕ್ಕ. ಎಲ್ಲಿವರೆಗೂ
ಅಲ್ಲಿವರೆಗೂ ನಂಗೆ ಕೆಲಸ ಅವಲ್ಲ ಇವತ್ತು, ಹಬ್ಬ ತಾನೇ ಇವತ್ತು.
ಅಮ್ಮ, ಅಮ್ಮ, ನಂಗೆ ನಿನ್ನ ಹೆಸರು ಬಿಟ್ಕೊಡು ಇಲ್ಲಿಗೆ.
ಹಾಂ ಹಾಂ
ನಿನ್ನ ಹೆಸರು ಅಪ್ಪನ ಹೆಸರು ಇಲ್ಲಿ ಬಿಟ್ಕೊಡು.
ಆಯಿತು ಮಗ,
ಏತಕ್ಕೆ?
ಆಯಿತು ಮಗನ. ಇದು ಸಾಲದಿಲ್ಲ, ಅಕ್ಕ ಅವ್ರಿಗೆ ಬಿಟ್ಕೊಡ್ತೀನಿ.
ಹ್ಮ್
ನಿಮಗೆ ಹೊಸ ಕೋನ ತಂದ್ಬಿಟ್ಟು ಅಂಗಡೀಲಿ
ಈಗ ತಕೋತೀನಿ.
ನೀನು ಒಬ್ಳೆ ಹೋಯ್ತೀರ, ತಾತ ಎದ್ಮೇಲೆ ತರಿಸ್ಕೊಳ್ಳಿವ್ರಿ.
ಇಲ್ಲ, ನಾನು ಒಬ್ಳೆ ತಿರುಗಿ ಕರ್ಕೊಂಡು
ದುಡ್ಡಿಲ್ಲಮ್ಮ ಚೀಲ್ರೆ,
ಹ್ಮ್ ತಾತ
ಕರೆಂಟ್ ಗೊತ್ತು ಗೈಸ್. ಮೈಕ ಹಾಕ್ತಾರೆ, ಏನು ಮಾಡೋದು, ಬರೀ ಸಾಂಗು ನಮ್ಮನೇಲೇ ಹಾಕವ್ರೇನೋ ಅನ್ನೋ ಥರ
ಅಮ್ಮ, ತಾತ ಆದ್ಮೇಲೆ ತಕೋತೀನಿ.
ಕೇಳಿಸ್ತದೆ.
ಅಮ್ಮ, ತಾತ ಆದ್ಮೇಲೆ ತಕೋತೀನಿ.
ಬಿಡ್ತಾ ಇದ್ದೀನಿ ಇಲ್ಲಿ. ಹ್ಞೂ ಸರಿ ಮಗಳೇ,
ಇಷ್ಟು ತಗೋತೀನಿ, ಇಷ್ಟು.
ಹ್ಞೂ ಸರಿ ಮಗಳೇ, ಆಯಿತು.
ಅಷ್ಟು ಬೇಡ, ಇಷ್ಟು ಅಮ್ಮ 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 ಬೇಡ ಅಮ್ಮ, ಅಷ್ಟು ಬೇಡ, ಇಷ್ಟು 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 ಬೇಕು ನನಗೆ.
ಸರಿ ಕಂದ, ಆಯಿತು ಗೈಸ್, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಲಾಸ್ಟ್ ಹೇಗೆ ಬಂದಿದೆ ಮೆಹಂದಿ ತೋರಿಸ್ತೀನಿ. ಸರಿ ಆಯ್ತು, ಸರಿ ಅಮ್ಮ, ಸರಿ.
ಅಕ್ಕ, ನಾನು ಬರ್ತೀನಿ, ಅಷ್ಟ ಕೊಡ್ತೀನಿ.
ಕೃತು ಚಿದು ಎಲ್ಲ ತುಂಬ ಮಾತಾಡ್ತಾ ಇದ್ದಾರೆ. ಕುಕ್ಕರ್ ಸೌಂಡು ಸಾಂಬಾರ್ಗೆ ಇಟ್ಟಿದ್ದೀನಿ, ಕಂಟಿನ್ಯೂ ಮಾಡ್ತೀನಿ ನೋಡಿ.
ಅಮ್ಮ.
ಈ ಥರ ಬಿಟ್ಟಿದ್ದೀನಿ. ನನಗೇನು ತೀರಾ ಒಂದು ಹಂಡ್ರೆಡ್ಗೆ ಒಂದು ಇಪ್ಪತ್ತು ಪರ್ಸೆಂಟ್ ಚೆನ್ನಾಗಿ ಬಿಟ್ಟಿದ್ದೀನಿ ಅನ್ನಿಸ್ತದೆ, ಬಿಡೋಕ್ಕೆ ಬರಲ್ಲ. ಮುಂಚೆ ಚೆನ್ನಾಗಿ ಬಿಡ್ತಿದ್ದೆ ನಾನು ಹೈಸ್ಕೂಲ್ ಟೈಮಲ್ಲಿ. ತುಂಬ ವರ್ಷಗಳಾಯ್ತಲ್ವ, ಟಚ್ ಇಲ್ವಲ್ಲ, ಬಿಡೋಕ್ಕಾಗಲ್ಲ.
ಅಮ್ಮ
ಸೊ ಈ ಥರ ಬಿಟ್ಟಿದ್ದೀನಿ.
ಮುಚ್ಚಿ ಕಿತ್ತಾಕು.
ಈಗ ಚಿದ್ದುನು ಹೊಸ ಸರ ಕಿತ್ತಾಕ್ಬಿಟ್ಟಾ?
ಹ್ಮ್.
ಸರಿ ಯಶು, ಆಯಿತು, ಬಾಯ್.
ಬಾಯ್.
ಇನ್ನೊಂದು ಕೈ ಬೇರೆಯವ್ರ ಕೈಲಿ ಬಿಡಿಸ್ಕೊ, ಕೆಲಸ ಎರಡು ಕೈ ಬಿಡ್ಬೇಕಂತ ಗೈಸ್, ನನಗೆ ಕೆಲಸಗಳೈತೆ, ಅದಕ್ಕೆ ಒಂದು ಕೈಗೆ ಬಿಟ್ಕೊಟ್ಟೆ ನೋಡಿ. ಕೃತುನಿಗೆ ಅವ್ರ ಜೊತೆನೇ ಓಡೋಯ್ತಾಳೆ. ಸೊ ನನಗೆ ಇವಾಗ ಕೆಲಸಗಳಿದ್ದಾವೆ, ಮುಗಿಸ್ಕೊತೀನಿ. ಗಂಟೆ ಆಗಿದೆ. ಇದೇ ಡ್ರೆಸ್ಸು, ಏನು ಚೇಂಜಸ್ ಇಲ್ಲ. ಮುಖ ತೊಳ್ಕೊಂಡು ತಲೆ ಬಚ್ಕೊಂಡಿದ್ದೀನಿ, ಮಲ್ಕೊಂಬಿಟ್ಟಿದೆ ಫ್ರೆಂಡ್ಸ್. ವರ್ಷಿತನೂ ಮಲ್ಕೊಂಡಿದ್ದು, ನಾನು ಊಟ ಮಾಡಿದ್ದೀನಿ, ವರ್ಷಿತ ಮಾಡಿಲ್ಲ. ಇವಾಗ ಹೊರಟು ಅಮ್ಮ ಮುಖ ತೊಳ್ಕೊಂಡು ತಲೆ ಬಚ್ಕೋತೈತೆ. ಪಾಪು ಓಕ್ಲಿಕೊಳಕ್ಕೆ ಎಜ್ಜಿಸ್ಕೋತೀನಿ ಅಂತ ಹೇಳಿ ಅವಳೇ ತುಂಬ ಇಷ್ಟಪಡ್ತಾವಳೆ. ಕೇಳಿದ್ರೆ ಹ್ಞೂ ಎಜ್ಜಿಸ್ಕೋತೀನಿ, ನಾನು ಹೆದರ್ಕೊಳ್ಳಲ್ಲ ಅಂತ ಅಂತವಳೆ. ಅವಳಿಗೆ ಓಕ್ಲಿಕೊಳಕ್ಕೆ ಎಜ್ಜಿಸ್ಬಿಟ್ಟು ಒಂದು ಜೊತೆ ಬಟ್ಟೆ ಹಾಕ್ಕೊಂಡಿದ್ದೀನಿ ಕವರ್ಗೆ. ಹೇಗಿರುತ್ತೆ, ಹೇಗೆ ಪೂಜೆ ಮಾಡಿ ಓಕ್ಲಿಕೊ ಓಕ್ಲಿಕೊಳಕ್ಕೆ ಹೆಜ್ಜೆ ಇದು ಮಾಡ್ತಾರೆ ಅಂತ ಎಲ್ಲ ತೋರಿಸ್ತೀನಿ, ಹಾಗೆ ನೋಡಿ ವಿಡಿಯೋನ. ಮತ್ತೆ ಓಕ್ಲಿಕೊಣದ ಹತ್ರ ಹೋದು. ಸೊ ಸ್ಟಾರ್ಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಟಮಟೆ ಬಡಿತಾ ಇರ್ತಾರೆ, ಏನೋ ಒಂಥರ ಚಂದ ನೋಡೋಕ್ಕೆ, ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಬಟ್ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳಿ. ಅಲ್ಲಿ ದೇವರು ಬರುತ್ತೆ ಅನ್ನೋದು ಒಂದು ನಂಬಿಕೆ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಯಾರ ಭಾವನೆಗಳಿಗೂ ಅಥವಾ ಹೇರ್ತಾ ಇಲ್ಲ ನಂಬಬೇಕು ಅಂತ ಹೇಳಿ, ಅವರವರ ನಂಬಿಕೆಗೆ ಬಿಟ್ಟಿದ್ದು ಅದು, ಓಕೆನಾ. ಅಲ್ಲಿ ಕಾಣ್ತಾ ಇದ್ದಾರಲ್ವ, ರೆಡ್ ಕಲರ್ ಬಟ್ಟೆ ಹಾಕ್ಕೊಂಡಿದ್ದಾರಲ್ವ, ಅವ್ರ ಅಪ್ಪಂಗೆ ಬರ್ತಿತ್ತು ಮುಂಚೆ. ಅವರು ಡೆತ್ ಆದ ನಂತರ ಅವರ ಹಿರಿಮಗ ಅವರಿಗೆ ಬರ್ತಾ ಇದೆ. ಅವರೇ ಮುಂದೆ ಪೂಜೆ ಮಾಡೋದು. ಒಂದು ನಾಲ್ಕು ಮನೆ ಇದೆ, ಅವರು ಒಂದು ಸ್ವಲ್ಪ ದಿನ, ಇವರು ಒಂದು ಸ್ವಲ್ಪ ದಿನ ಅನ್ನೋ ಥರ ಪೂಜೆ ಮಾಡ್ತಾರೆ ಎಲ್ಲರೂ ಕೂಡ. ಸೊ ಅವರು ತುಂಬ ಸುಸ್ತಾಗಿರ್ತಾರೆ, ಅವ್ರನ್ನ ಆ ಥರ ಹಿಡ್ಕೊಂಡು ನಿಧಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಇದು ತುಂಬ ವರ್ಷಗಳ ಹಿಂದೆ ನಮ್ಮ ತಾತ ಮುತ್ತಾತ ಆ ಕಾಲದಿಂದಲೂ ನಡ್ಕೊಬಂದಿರೋವಂಥದ್ದು. ಸೊ ಎಲ್ಲರಿಗೂ ನಂಬಿಕೆ ಇದೆ, ನಂಬಿಕೆಯೇ ದೇವರು ಅಂತ ಹೇಳ್ಬೋದು. ಲಕ್ಷ್ಮಿನೂ ಕೂಡ ಅಲ್ಲಿ ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ನನಗೆ ಎಟ್ಕಲ್ಲ ಅಂತ ಹೇಳಿ ವರ್ಷಿತಾಗೆ ಕೊಟ್ಟಿದ್ದೆ. ಅದು ಮೂರು ರೌಂಡು ಬಂದ ಮೇಲೆ ಆ ಥರ ಇವಾಗ ಓಕ್ಲಿ ಕೋಣಕ್ಕೆ ಬೀಳ್ತಾ ಇದ್ದಾರೆ, ನೀವು ನೋಡ್ಬೋದು. ಹುಡುಗರೆಲ್ಲ ಟೀ ಶರ್ಟು ತೆಗೆದು ಅದೊಂದು ಪದ್ಧತಿ, ಬರೀ ಚಡ್ಡೀಲಿ ಬೀಳೋ ಅಂಥದ್ದು. ಸೊ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲರನ್ನೂ ಎಜ್ಜಿಸ್ತಾರೆ ಆ ಕೊಣಕ್ಕೆ. ಅಥವಾ ದೊಡ್ಡ ದೊಡ್ಡವರಿದ್ದರೆ ಏನು ಮಾಡ್ತಾರೆ ಅಂದರೆ ಈ ಥರ ನೀರನ್ನ ಎರಚ್ತಾರೆ ಎಲ್ಲರ ದೇಹದ ಮೇಲೆ, ಆ ನೀರು ಸ್ಪರ್ಶ ಆಗಲಿ ಅಂತ ಹೇಳಿ. ಅಥವಾ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಅಥವಾ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡ್ರೆ ದೊಡ್ಡ ದೊಡ್ಡವರು ಏನು ಮಾಡ್ತಾರೆ ಅಂದರೆ ಒಂದು ಹತ್ರ ಕೂತ್ಕೊಂಡು ಒಂದು ಚೌರ್ಗೆಲಿ ಅಥವಾ ಬಕೆಟಲ್ಲಿ ಆ ನೀರನ್ನ ತಲೆ ಮೇಲೆ ಹುಯ್ಸ್ಕೋತಾರೆ. ನಾವು ಪಾಪುಗೆ ಒಂದೂವರೆ ವರ್ಷ ಇದ್ದಾಗ ಒಂದು ಸಲ ಆ ಥರ ಓಕ್ಲಿ ಕೊಣಕ್ಕೆ ಎಜ್ಜಿಸಿದ್ದು. ಈ ಸಲ ಅವಳೇನೆ ನಾನು ಎಜ್ಜಿಸ್ಕೋತೀನಿ ಅಂತ ಫಸ್ಟು ಖುಷಿಯಿಂದ ಬಂದಳು. ಅಲ್ಲಿಂದನೂ ಬಂದಳು, ಮನೆಯಿಂದನೂ. ಇಲ್ಲಿ ಕೂಡ ಕೇಳಿದಾಗಲೂ ಕೂಡ ಎಜ್ಜಿಸ್ಕೋತೀನಿ, ಬಾಯೊಳಗಡೆ ನೀರು ತೊಗೊಳ್ಳಲ್ಲ, ಹಿಂಗೆ ಬಾಯೆಲ್ಲ ಮುಚ್ಕೋತೀನಿ ಅಂತ ಎಲ್ಲ ಹೇಳಿದ್ಲು. ಚೆನ್ನಾಗೇ ಇದ್ಲು. ಬಟ್ ಆಮೇಲಿಂದ ಇವಾಗ ಓಕ್ಲಿ ಕೊಣಕ್ಕೆ ಎಜ್ಜಬೇಕು, ಅಮ್ಮ ಏನಂದರು ಈಗ ತುಂಬ ಜನ ಇದ್ದಾರೆ, ಲಾಸ್ಟಲ್ಲಿ ಎಜ್ಜಿಸೋಣ ಅಂಥೇಳಿ. ಸ್ವಲ್ಪ ಜನ ಕಡಿಮೆ ಆದಮೇಲೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಕೊಟ್ಟಿದ್ದೀವಿ. ಸ್ಟಾರ್ಟಿಂಗ್ ಹೋಗಬೇಕಾದ್ರೂ ಕೂಡ ಸುಮ್ಮನೆ ಹೋದ್ಲು, ಏನೂ ಹೆದರ್ಕೊಳ್ಳಿಲ್ಲ. ಆಮೇಲಿಂದ ಭಯ ಬಿದ್ದುಬಿಟ್ಟವಳೆ. ಅಲ್ಲೆಲ್ಲ ತುಂಬ ಜನ ಅಣ್ಣದಿರು ಹುಡುಗರು ದೊಡ್ಡ ದೊಡ್ಡವರಿದ್ದರು, ಹೆದರ್ಕೊಬಿಟ್ಟವಳೆ, ಅಳ್ತಾ ಇದ್ದಾಳೆ. ಅಲ್ಲಿ ನೋಡ್ಬೋದು ಅಣ್ಣ ಬನೀನ್ ಹಾಕಿದ್ದಾರೆ. ಆ ಅಣ್ಣನ ಬನೀನ್ನ ಹಿಡ್ಕೊಂಡು ಅವಳು ಬಿಡ್ತಾ ಇಲ್ಲ, ಬನೀನ್ ಹಿಡ್ಕೊಂಡು ಎಳಿತಾ ಇದ್ದಾಳೆ. ಅಣ್ಣ ಏನು ಮಾಡೋದು ಅಂತ ನಗ್ತಾ ಇದ್ದಾರೆ. ಅಮ್ಮ ಹತ್ರ ಅಳ್ತಾಳೆ, ಎಜ್ಜಿಸ್ಬಿಡಿ ಅಂತ. ಯಾಕಂದರೆ ಎಜ್ಜಿಸ್ತೀವಿ ಅಂತ ಹೇಳಿ ಬಂದಮೇಲೆ ವಾಪಸ್ ಮನೆ ಕರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಆವಾಗ ಎಜ್ಜಿಸ್ತು ಅವಳನ್ನ. ಎಜ್ಜಿಸ್ಬಿಟ್ಟು ಅಳ್ತಾ ಇದ್ಲು. ಒಂದು ಐದು ನಿಮಿಷ ಹತ್ಲು ಅಷ್ಟೇ ನೋಡಿ. ಎಜ್ಜಿಸ್ತು, ಎಜ್ಜಿಸ್ಬಿಟ್ಟು ಕರ್ಕೊಂಡು ಅಲ್ಲೇ ಕವರಲ್ಲೇ ಟವಲ್ಲು ಮತ್ತು ಅವಳಿಗೆ ಬಟ್ಟೆ ಎಲ್ಲ ತೊಗೊಬಂದಿದ್ದು ಮನೆಯಿಂದನೇ. ಇದು ನನ್ನ ಫ್ರೆಂಡ್ ಚಂದು ಕೊಟ್ಟಿದ್ದು. ನಾನು ನಿಜವಾಗ್ಲೂ ವರ್ಷಿತ ಎಲ್ಲ ಮನೆಗೆ ಬಂದಾಗ ಚಂದು ಹತ್ರ ಮಾತಾಡಿ ತ್ರೀ ಡೇಸ್ ಆಗಿತ್ತು. ಅವಳನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಮಿಸ್ ಮಾಡಿಕೊಂಡು ಅವಳಿಗೆ ಕಾಲು ಮೆಸೇಜು ಕೂಡ ಮಾಡಿದ್ದೆ, ಬ್ಯುಸಿ ಇದ್ರೂ ಕೂಡ. ಅವಳು ಕೊಟ್ಟಿದ್ದಂತಹ ಡ್ರೆಸ್ಸು ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಆ್ಯಂಡ್ ಜಾತ್ರೆಗೆ ಬಂದು ನಾವು, ಪಾಪು ಆಲ್ರೆಡಿ ಅಪ್ಪಾಜಿ ಹತ್ರ ಅಡುಗೆ ಆಟ ಅಡುಗೆ ಸಾಮಾನು ಬರ್ತಾವಲ್ಲ ಆಟ ಆಡೋದು, ಅದನ್ನು ತೆಗೆಸ್ಕೊಬಂದಿದ್ಲು. ಮತ್ತೆ ಇಲ್ಲಿ ಬೇಕು ಅಂದ್ಲು. ಫಸ್ಟು ವರ್ಷಿತಾಗೆ ಜಾತ್ರೆಲಿ ಏನಾದರೂ ಕೊಡಿಸು ಅಮ್ಮ, ಬಳೆನ ಅಥವಾ ಏನಾದರೂ ಅಂತ ಅಂತು. ಅಲ್ಲೊಂದು ಎರಡು ಹತ್ರ ನೋಡಿ ಯಾವುದು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಬಂದು ಇಲ್ಲಿ ಸರ ನೋಡ್ದು, ಚೆನ್ನಾಗಿತ್ತು. ನೂರು ರೂಪಾಯಿ ಅಂದರು, ಪರವಾಗಿಲ್ಲ ಕೊಡ್ಬೋದು. ಬ್ಯಾಂಗಲ್ ಸ್ಟೋರಲ್ಲೆಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೇಳ್ತಾರೆ. ಚೆನ್ನಾಗಿದೆಯಾ ನೋಡು ವರ್ಷಿ ಅಂತ ಇದ್ದೆ, ನೋಡ್ತಾ ಇದ್ದು. ಜಾಸ್ತಿ ಏನು ಕಲೆಕ್ಷನ್ಸ್ ಇರಲಿಲ್ಲ, ಬಟ್ ಇರೋದ್ರಲ್ಲಿ ಹಂಡ್ರೆಡ್ ರುಪೀಸ್ ಅಂದರೆ ಕೊಡ್ಬೋದು, ವರ್ತ್ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ವರ್ಷಿತ್ಗೆ ಅದೊಂದು ಸರ ಒಂದು ತಗೊಟ್ಟೆ. ಅವಳು ಕೂಡ ತುಂಬ ಹಿಂಸೆ ಮಾಡಿದ್ಲು, ನಿನಗೇನಾದ್ರು ತಗೊಡ್ತೀನಿ ಅಥವಾ ಕೃತುಗೆ ಆಟ ಸಾಮಾನು ತಗೊಡ್ತೀನಿ ಅಂತ. ನಾನು ಬೇಡ ಅಂದೆ. ಅದೊಂದು ಚಿಕ್ಕ ಚಿಕ್ಕದು ಕ್ಲಿಪ್ ಒಂದು ತೊಗೊಂಡೆ ಕೃತುಂಗೆ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು. ಪಾಪ ಅವಳು ತುಂಬ ಹಿಂಸೆ ಮಾಡಿದ್ಲು, ಬಟ್ ಅವಳ ಹತ್ರ ನಾನು ತೆಗೆಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಏನೂ ತೆಗೆಸ್ಕೊಳ್ಳಿಲ್ಲ.
ಅಂತ ನಾನು ವೀಡಿಯೋಸ್ ನೋಡ್ತೇನೆ ನೀನು ನೋಡ್ಬಿಟ್ಟು ನಾನಿಲ್ಲಿ ನನ್ನ ಫ್ರೆಂಡ್ ಸರ ತಗೋತಾ ಇದ್ದೆ ಗೈಸ್. ಬಂದ್ಬಿಟ್ಟು ನೀವು ಯೂಟ್ಯೂಬರ ಅಂತ ಕೇಳ್ತಿದ್ದಾಳೆ. ಆ್ಯಂಡ್ ಅವ್ರ ಅಮ್ಮನೂ ಮಾತಾಡ್ಸಿದ್ರು. ನಿನ್ನೆ ನನ್ನ ವಿಡಿಯೋ ನೋಡಿದ್ಲಂತೆ, ಬಸ್ಸಲ್ಲಿ ಏನೋ ಕಳ್ತಿದ್ರಿ ಅಂತ ಕೇಳ್ತಿದ್ದಾಳೆ. ಸೊ thank you Tamanna YouTube ನೋಡ್ತಿರೋದಕ್ಕೆ. ನೋಡಿ, ಫಸ್ಟ್ ಸಬ್ಸ್ಕ್ರೈಬರು ಅದು ನಮ್ಮೂರಲ್ಲಿ ನಮ್ಮೂರಲ್ಲಿ ಬಂದು ಕೇಳಿದ್ದು ತುಂಬಾ ಖುಷಿ ಆಯ್ತು. ಸರಿ, thank you.
ಗೈಸ್ ಹಾಗೆ ಕಂಟಿನ್ಯೂ ಮಾಡಿ.
ಬಂದಾಗ ಅಪ್ಪಾಜಿ ಸಿಕ್ತು. ಮನೇಲಿ ಒಂದು ಇನ್ನೂರು ರೂಪಾಯಿ ದುಡ್ಡು ಕೊಟ್ಟಿತ್ತು. ಅಮ್ಮ ಬಳೆ ತೊಡಸ್ಕೋಬೇಕು ಅಂತ ಹೇಳಿ ಅಲ್ಲಿ ದುಡ್ಡು ಇಸ್ಕೊತೈತೆ ನೋಡಿ. ಮತ್ತು ಅದೇನೋ ಕವರ್ ಕೊಡ್ತು, ಅದೇ ಪಾ
ನಮ್ಮೂರ ಜಾತ್ರೆಯಲ್ಲಿ ತುಂಬಾ ಖುಷಿ ಆಯ್ತು. ನಾನು ಮಾತಾಡೋದ್ ಕೇಳ್ಸಲ್ಲ ಅಂತ ಹೇಳಿ ಮಾತಾಡ್ತಾ ಇಲ್ಲ, ಕ್ಲಿಪ್ಪಿಂಗ್ಸ್ಗಳನ್ನ ತಗೋತಾ ಇದ್ದೀನಿ. ಸೊ ಕೃತು ಹಠ ಮಾಡ್ತಾವಳೆ ನೋಡಿ ಇಲ್ಲಿ. ಆಲ್ರೆಡಿ ಅಪ್ಪಾಜಿ ಹತ್ರ ಆಟ ಸಾಮಾನ್ ತೆಗಿಸ್ಕೊ ಬಂದವಳೆ. ನೀರ್ಗೆ ಎತ್ತಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ದೋ, ಇವಾಗ ಮತ್ತೆ ಬೇಕಂತೆ ಅಳ್ತಾವಳೆ. ನೀರ್ದಾ ಆಯ್ತು, ಇಲ್ಲಿದೀವಿ, ಇದೇನೋ ಬೇಕಂತೆ ತಗೊಳೋಣ. ಯಾವ ಕಲರ್ ಬೇಕು? ಇದು ಇದು ಇದಾ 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 ಇದು ಅಲ್ಲಿ ಒಲೆ ನೋಡು ಕವನ. ಸುಷ್ಮಾ ನಡಿ, ಸುಷ್ಮಾ ಅಂತ ಎಲ್ಲ ದುಡ್ಡು ಇಲ್ಲ, ಅವ್ ಏನ್ ಮಾಡಕ್ಕೆ? ಅಯ್ಯೋ ತೋರ್ತೀನಿ ಕೊಡ ಇಲ್ಲಿ.
ಅಮ್ಮ ಬಳೆ ತೊಡಸ್ಕೋತೀನಿ ಅಂತ ತೊಡಸ್ಕೋತಾ ಇತ್ತು. ಅದೇನೋ ಗೊತ್ತಿಲ್ಲ, ಹಳ್ಳಿ ಕಡೆ ಜಾತ್ರೆಯಲ್ಲಿ ಬಳೆ ತೊಡಸ್ಕೋತಾರೆ ಆಲ್ಮೋಸ್ಟು. ನಾನು ಒಂದು ಸಲ ಏನೋ ತೊಡಸ್ಕೊಂಡಿದ್ದೆ, ಅದು ಜಾತ್ರೆಲಿ ತೊಡಸ್ಕೊಂಡಿದ್ನೋ ಅಥವಾ ಮನೆ ಹತ್ರ ಬಳೆಗಾರರು ಮಾರಕ್ಕೆ ಬರ್ತಾರಲ್ಲ ಅವ್ರ ಹತ್ರ ತೊಡಸ್ಕೊಂಡಿದ್ನೋ ಗೊತ್ತಿಲ್ಲ. ಒಂದು ಸಲ ಮಾತ್ರ ತೊಡಸ್ಕೊಂಡಿದ್ದೆ. ಇನ್ನೆಲ್ಲ ನಾವು ಬಾಕ್ಸ್ ಬಳೆಗಳೇ ಅಲ್ವಾ ಸೀರೆ ಮ್ಯಾಚಿಂಗ್ ತೊಗೊಳ್ಳೋದು. ಆದರೆ ಅವರೊಬ್ಬರು ಅಲ್ಲಿ ಕೂತಿದ್ದವರು, ನೀನು ಬಳೆ ತೊಡಸ್ಕೊಬಾರವ ಅಂದರು. ನನ್ನ ಮುಖನ ಈ ಕಡೆ ತಿರ್ಕೊಂಡೆ. ವರ್ಷಿತ ನನ್ನ ಮುಖ ನೋಡ್ಬಿಟ್ಟು ಅವಳು ಸುಮ್ಮನಾದ್ಲು. ಆಗ ವರ್ಷಿತನ ಹತ್ರ ನಾನು ಅಂದೆ, ದೇವರು ನನಗೆ ಆ ಭಾಗ್ಯನೇ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ ಅಂದ್ಲು. ಸೊ ಎಷ್ಟೋ ಸಲ ನಾನು ಬಸ್ ಸ್ಟಾಪ್ಗೆ ಹೋದಾಗಲೂ ಕೂಡ ಹೂ ಮಾರೋರು ಹೂ ತಗೋ ಹೂ ತಗೋ ಅಂತಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ದೇವರು ಆ ಸೌಭಾಗ್ಯನ ನನ್ನಿಂದ ಕಿತ್ಕೊಂಡವನೆ ಅಂತ. ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಬಳೆ ಮಾರೋರ್ಗೂ ಪಾಪ ಗೊತ್ತಿಲ್ಲ. ಬಾರವ್ವ ನೀನು ಬಳೆ ತೊಡಸ್ಕೊ ಅಂತ ಕರೀತಾರೆ, ಕರೆದ್ರು.
ಕಾಲೇಜ್ ಫ್ರೆಂಡ್ ಒಬ್ರು ಸಿಕ್ಕಿದ್ರು ಆಯ್ತಾ, ಅವ್ರ ಹತ್ರ ಈಗ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ ಇಂದ್ರಾಣಿ ಅಂತ. ನಾವು ಜೊತೆಲೇ ಓದಿದ್ದು ಡಿಗ್ರಿ ಎಲ್ಲ, ಅಂದ್ರೆ ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಷ್ಟೇ, ನೆನೆ ನಂಬರ್ ಇರ್ಲಿಲ್ಲ. ಇವಾಗ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೀನಿ ಫ್ರೆಂಡ್. ನಮ್ಮೂರ್ ಜಾತ್ರೆಯಲ್ಲಿ ಫಸ್ಟ್ ಸಬ್ಸ್ಕ್ರೈಬ್ ನಾನೇ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಮಾಡಿಸ್ತಾ ಇದ್ದೀನಿ. ಸುಷ್ಮಾ ಕನ್ನಡ ವ್ಲಾಗ್. ಸೊ ಇವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೊರಡ್ಬೇಕು ಮನೆಗೆ, ಅಮ್ಮ ಬಳೆ ತೊಡಸ್ಕೊಳ್ಳಿ ಅಂತ ವೆಯ್ಟ್ ಮಾಡ್ತಾ ಇದೀನಿ.
ಇಲ್ಲಿಂದ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದು ಅಷ್ಟರಲ್ಲಿ ಅಮ್ಮ ನಂಗೆ ಯಾಕೋ ಆಗ್ತಾಯಿಲ್ಲ, ಕೃತನ್ ಕರ್ಕೊಂಡು ಮನೆಗೆ ಹೋಗಿರ್ತೀನಿ, ನೀವು ಕುಡ್ಕೊಂಡು ನನಗೊಂದು ಸ್ವಲ್ಪ ಒಂದು ಕಪ್ ಕಬ್ಬಿನ ಜ್ಯೂಸ್ ತಗೊಬನ್ನಿ ಹಾಗೆ ಅಂತ ಅಂದ್ಬಿಟ್ಟು ಹೋಯಿತು. ಆವಾಗ ನಾವು ಕಬ್ಬಿನ ಜ್ಯೂಸ್ಗೆ ಹೇಳಿಬಿಟ್ಟು ಒಂದು ಐದು ನಿಮಿಷ ವೆಯ್ಟ್ ಮಾಡ್ದೋ. ಜನ ಇದ್ದರು ಅಲ್ಲೆಲ್ಲ, ಪಾನಿಪುರಿ ಮಾಡ್ತಾಯಿದ್ರು, ಕಲ್ಲಂಗಡಿ ಹಣ್ಣು ಜ್ಯೂಸು ಎಲ್ಲ ಮಾಡ್ತಾಯಿದ್ರು. ಬಟ್ ನಾವು ಯಾಕೋ ಜ್ಯೂಸ್ ಕುಡಿಯೋಣ ಅಂತ ಬಂದು ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗ್ತಾಯಿದ್ದೋ. ಆವಾಗ ಇದು ಓಕ್ಲಿ ಕೊಳನ ಕ್ಲೀನ್ ಮಾಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಜಲ ಬರುತ್ತೆ, ಅದು ಪ್ರಸಾದ ಅಂತ ಹೇಳಿ ನಂಬ್ತಾರೆ. ಅದು
ಜಾತ್ರೆ ಆಯ್ತು, ನಾವು ಕಬ್ಬನ್ ಜ್ಯೂಸ್ ಕುಡಿದ್ಬಿಟ್ಟು ಅಮ್ಮಂಗೆ ತಗೊಂಡೋಗ್ತಾ ಇದೀವಿ. ಈಗ ಇಲ್ಲಿ ಮಜ್ಜಿಗೆ ಕೊಡ್ತಾವ್ರೆ ಫ್ರೀ ಆಗಿ, ಅದಕ್ಕೆ ಕುಡಿಯೋಣ ಅಂತ ಬಂದಿದೀವಿ.
ಮತ್ತೆ ಅಲ್ಲಿ ನೋಡಿ, ನಾಟಕಕ್ಕೆ ಸೆಟ್ ಹಾಕಕ್ಕೆ ಆಲ್ರೆಡಿ ಲಾರಿಲಿ ಸೆಟ್ ಸಮೇತ ಬಂದಿದ್ದಾರೆ, ಮಂಡ್ಯದವರಂತೆ ಅವರು. ಈಗ ಮಜ್ಜಿಗೆ ಕುಡಿಯೋಣ. ನಮ್ಮೂರ ಅಣ್ದಿರೆಲ್ಲ ಮಜ್ಜಿಗೆ ಕೊಡ್ತಾವ್ರೆ. ಸಾಕು ಸಾಕು ಸಾಕು, ವರ್ಷಿತಂಗ್ ಬೇಡವಂತೆ. ನಾ ಇವನು ನಮ್ಮ ತಮ್ಮ. ಮುಂಚೆ ಆಟೋ ಓಡಿಸ್ತಿದ್ರು, ಇವಾಗ ಆಟೋ ಮಾರ್ಬಿಟ್ಟು ಇರ್ತಿಲ್ವಲ್ಲ ಎಳ್ನೀರಾ? ಈಗ ಸೀಟ್ ಆಟೋ ಇಲ್ಲ, ಮತ್ತೆ ಓಡಿಸ್ತಾ ಇಲ್ಲ. ನಾನು ಒಂದ್ಸತಿ ಫೋನ್ ಮಾಡ್ದೆ ನಿನ್ಗೆ ಸಾಲಿಗ್ರಾಮದಲ್ಲಿ ಇಟ್ಕೊಂಡು. ಹಾ, ನಮ್ಮ ತಮ್ಮ ಗೈಸ್ ಇವರು, ಸಚಿನ್ ಅಂತ ಹೇಳಿ. ನಾಲ್ಕೂವರೆ ಆಗಿದೆ. ಸೊ ನೀವೇ ನೋಡಿದ್ರಲ್ವ ನಂಗೆ ಯಾರ್ಯಾರು ಸಿಕ್ಕಿದ್ರು ಅಂತ. ಇನ್ನೂ ತುಂಬ ಜನ ಸಿಕ್ಕಿದ್ರು. ತುಂಬ ವರ್ಷಗಳ ಕಾಲ ಆಗೋಗಿತ್ತು ನಾನು ಅವರು ನೋಡಿ, ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತೋರಿಸ್ತೀನಿ ಕಂದ, ನಮ್ಮ ಪಾಪು ಆಟ ಸಾಮಾನು ತೋರಿಸ್ಬಾ ಅಂತ ಹೇಳ್ತಾವಳೆ. ತುಂಬ ವರ್ಷಗಳಾಗಿತ್ತು ಆ್ಯಂಡ್ ಅಷ್ಟು ರಶಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅವರೆಲ್ಲರನ್ನೂ ಎರಡೆರಡೇ ನಿಮಿಷ ಎರಡೆರಡೇ ನಿಮಿಷ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡಿಸ್ಕೊಂಡು ಬಂದೆ. ಸೊ ಆದಷ್ಟು ಕವರ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಆಲ್ರೆಡಿ ಫೋರ್ ತರ್ಟಿ. ಸೊ ಇವಾಗ ಮನೆ ಕಸ ಫಸ್ಟು ಫ್ರೆಶ್ ಅಪ್ ಆಗಿ, ಮತ್ತು ಡ್ರೆಸ್ಸು ತುಂಬ ಸೆಕೆ ಆಗ್ತಾಯಿದೆ, ಚೇಂಜ್ ಮಾಡಿ ಟೀ ಇಟ್ಕೊಂಡು ಟೀ ಕುಡಿದ್ಬಿಟ್ಟು ಮನೆ ಕಸ ಗುಡಿಸಿ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಬೇಕು. ಯಾಕಂದರೆ ಇವಾಗ ನೈಟು ನಾಟಕ ಇದೆ, ನಮ್ಮ ಅಪ್ಪಾಜಿನೂ ಸೇರೈತೆ ನಾಟಕಕ್ಕೆ. ನೋಡೋಣ, ನಾನು ಹೋಗಿ ಒಂದು ಅರ್ಧ ಗಂಟೆನಾದರೂ ನೋಡ್ಕೊಂಬರೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ವರ್ಷಿತ ಹೋಗ್ತೀನಿ ಅಂತ ನಾನು ಅಮ್ಮನ ಉಳಿಸ್ಕೊತಾ ಇದ್ದೀವಿ. ಕೃತು ಬಂದು ಏನಂತ ಹೇಳ್ಬಿಟ್ಟಲ್ಲ, ನೀನು ಹೋದರೆ ವರ್ಷಿತ ಆಂಟಿ ಮಾತಾಡ್ಸೋದಿಲ್ಲ ಅಂತ. ಅದಕ್ಕೆ ವರ್ಷಿತನೂ ಬೆಳಗ್ಗೆನೆ ಕಳಿಸ್ಬಿಡ್ತೀವಿ ತಿಂಡಿ ಮಾಡಿಕೊಂಡು. ನಮಗೆ ಬೇಜಾರು. ಕೃತು ಈಗ ಆಟ ಸಾಮಾನು ತೋರಿಸ್ಬೇಕಂತೆ, ಅವಳಿಗೋಸ್ಕರ ಅವಳ ಆಟ ಸಾಮಾನ ಒಂದ್ಸಲ ನೋಡಿ ನೀವುಗಳು. ಏನೇನು ತಂದಿದ್ದೀರಿ ಬಂಗಾರಿ? ಇದು ಯಾರು ತಗೊಟ್ಟಿದ್ದು?
ಇದೊಂದು ತಾತ ತಾತ ಇದೊಂದು
ಹಾ, ತಾತ. ಅಡುಗೆ ಆಟ ಸಾಮಾನು ಇದ್ದ ತಾನೆ ನಿಮ್ಮ ಹತ್ರ?
ಅಲ್ಲಿ ಅಲ್ಲಿ ನೋಡಿ ನೀರು ಅಮ್ಮ
ಎಲ್ಲೈತೆ ತಗೊಬರಾಗೆ ಅಮ್ಮ ತಗೊಟ್ಟಿದ್ದ ಆಟ ಸಾಮಾನ? ನೋಡಿ ಎಷ್ಟ್ ಹೆಂಗ್ ಮಾತಾಡ್ತಾಳೆ. ತಾತ ತಗೊಟ್ಟಿದ್ದು, ನೀರಾಯ್ಸದ ಅಮ್ಮ ತಗೊಟ್ಟಿದ್ದು. ಅವಳ ಆಸೆ ಯಾಕೆ ನೋಡಿ ನೀವುಗಳು ಒಂದ್ಸಲ.
ಇಲ್ಲಿ ಇಲ್ಲಿ ನೀರು ಇದ ಅಮ್ಮ ಸುಷ್ಮಮ್ಮ.
ಬನ್ನಿ. ಇದು ಯಾರು ತಗೊಟ್ಟಿದ್ದು? ಹ್ಯಾಪಿ
ಮೇಲೆ ಇದು
ಇಡ್ತೀನಿ ನಾನು, ಡ್ರೆಸ್ ಚೇಂಜ್ ಮಾಡ್ತೀನಿ.
ನೋಡಿ ನೀರು.
ನೀವು ಅಡುಗೆ ಆಟ ಆಡ್ತಾ ಇದ್ದಿರ್ತಾನೆ, ಟೀ ಇಟ್ಕೊಬಂದು ಕೊಡಿ. ಈಗ ಫ್ರೆಶ್ ಅಪ್ ಆಗಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆ ಆಗಿದೆ. ಸೊ ಅಲ್ಲಿ ತೋರಿಸ್ತೀನಿ ನಿಮಗೆ, ಕಾಣಿಸ್ತಿದೆ. ನಮ್ಮ ಪಕ್ಕದ ಮನೆಯವರು ಅಕ್ತಿರಿಬ್ರು ಬಂದವ್ರೆ. ಸೊ ನಾವು ವರ್ಷಿತ ವಡೆ ಬೇಯಿಸ್ತಾ ಇದ್ದೋ, ಬೇಸಾಗಿದೆ. ಇನ್ನೊಂದು ಒಬ್ಬೆ, ಲಾಸ್ಟ್ ಒಬ್ಬೆ. ವರ್ಷಿತ ನಾನು ತೊಟ್ಟು ಕೊಡ್ತಾ ಇದ್ದೆ, ತೊಟ್ಬಿಟ್ಟು ಎಣ್ಣೆಗೆ ಹಾಕ್ತಾ ಇದ್ದೆ, ಅವಳು ಬೇಯಿಸ್ತಾ ಇದ್ಲು. ಯಾಕೋ ಕ್ಯಾಮ್ರಾ ಕ್ಲಾರಿಟಿ ಬರ್ತಾ ಇಲ್ಲ.
ಆಲ್ರೆಡಿ ಏಳು ಗಂಟೆ, ಎಷ್ಟು ಗಂಟೆ? ಆರೂವರೆ ಇವಾಗ. ನಾವು ಇವಾಗ ವಡೆ ಬೇಯಿಸ್ತಿದ್ದೀವಿ. ವಡೆ ಬೇಯಿಸಿದಾಯ್ತು. ವರ್ಷಿತ ನೋಡಿ ಬೇಯಿಸ್ತಾವಳೆ, ನಾನು ತೊಟ್ಟು ಕೊಟ್ಟೆ. ಅಮ್ಮ ಅವರು ನಮ್ಮ ಪಕ್ಕದ ಮನೆಯವರು ಅತ್ತಿರೋ ಒಂದಿಬ್ರು ಬಂದವರೆ, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಕೃತು ಎಲ್ಲೋ ವಡೆ ತಿಂದ್ಲು ಪಾಯಸದಲ್ಲಿ, ಒಂದೂವರೆ ಒಂದೂವರೆ ವಡೆ ತಿಂದವಳೆ, ಅರ್ಧ ವಡೆ ಬಿಟ್ಬಿಟ್ಲು. ಆಟ ಆಡಕ್ಕೆ ಹೋಗೋಳೆ. ಈಗ ಬೇಸಾಯಿತು, ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಮುಗಿಸ್ಕೊತೀನಿ. ಆ್ಯಂಡ್ ನಾಟಕ ಸ್ಟಾರ್ಟ್ ಮಾಡ್ತಾರೆ ಒಂದು ಒಂಬತ್ತು ಗಂಟೆಗೆ, ಅಲ್ಲೊಂದು ಸ್ವಲ್ಪ ಹೊತ್ತು ಹೋಗಿ ನೋಡಿಕೊಂಡು ಬಂದು ಮಲ್ಕೊಳ್ಳೋದಷ್ಟೇ. ವಡೆ, ಪಾಯಸ, ಅನ್ನ, ಸಾಂಬಾರು ಅಷ್ಟೇ ನಮ್ಮನೆ. ನಾಳೆ ಮಟನು ಚಿಕನು. ವರ್ಷಿತ ಅದೇ ಇವತ್ತೇ ಒಯ್ತೀನಿ ಅಂತಿದ್ಲು, ಹೆಂಗೋ ಉಳಿಸ್ಕೊಬಿಟ್ಟಿದ್ದೀವಿ. ನಾಳೆ ಬೆಳಗ್ಗೆಲೆ ಬೇಗ ಮಾಡಿ ಕಳಿಸ್ಬೇಕು. ಸೊ ಇಷ್ಟ.
ನಾಟಕಕ್ಕೆ ಹೋಗಲಿಲ್ಲ ನಾನು, ವರ್ಷಿತಾ ತೋರಿಸ್ತೀನಿ ಅಂತ ಹೇಳಿದೆ, ಹೋಗಲಿಲ್ಲ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.